ಯಾಕೆ ಸರ್ ನನ್ನ ಮೇಲೆ ರೇಗಾಡ್ತಿದ್ದೀರಾ? ಏನು ಮಾಡಿದ್ದೀನಿ ನಾನು? ಹಾಂ, ಏನು ಮಾಡಿದ್ದೀನಿ ಹೇಳಿ? ಪ್ರತಿ ಸತಿ ನನ್ನ ಮೇಲೆ ರೇಗಾಡ್ತೀರಾ? ಯಾಕೆ ನಾನು ಹ್ಯಾಂಡಿಕ್ಯಾಪ್ಟ್ ಅಂತಾನ, ನಾನು ಸುಮ್ಮನೆ ಇರ್ತೀನಿ ಅಂತಾನ? ನನಗೂ ರೇಗಾಡಕ್ಕೆ ಬರುತ್ತೆ ಸರ್. ಅವರೆಲ್ಲ ದೊಡ್ಡವರು ಅಂತ ಅವರಿಗೆಲ್ಲ ಸುಮ್ಮನೆ ಇದ್ಬಿಡ್ತೀರಾ? ನಾನು ಏನು ಮಾಡಿದ್ದೀನಿ ಅಂತ ಇದು ಮಾಡ್ತಿದ್ದೀರಾ? ನಾನೇನು ಕೆಲಸ ಮಾಡ್ತಿಲ್ವಾ? ಅವ್ರ ಥರ ಅಲಿತಾ ಇದ್ದೀನಾ ಅಥವಾ ಇನ್ನೇನು ಮಾಡ್ತಾ ಇದ್ದೀನಿ ಹೇಳಿ ನೋಡಿ. ಸುಮ್ಮನೆ ಎಲ್ಲ ನನ್ನ ಮೇಲೇನೆ ಹಾಕ್ತಾರೆ ಬಂದು ಬಂದು. ಸುಮ್ಮನೆ ಇರ್ತೀನಿ ಅಂದ ತಕ್ಷಣ ಏನೇನೋ ಮಾಡ್ಬೋದು ಅಂದ್ಕೊಂಡ್ಬಿಟ್ಟಿದ್ದಾರೆ. ಏ ಸುಮ್ಮನೆ ಇರೋ ನೀನು, ಹಿಂಗೆ ಮಾಡಿ ಮಾಡಿನೇ ಹಿಂಗಾಗಿರೋದು ಈ ಜಗತ್ತು. ಯಾಕೆ ಸರ್ ನನ್ನ ಮೇಲೆ ರೇಗಾಡ್ತಿದ್ದೀರಾ? ಏನು ಮಾಡಿದ್ದೀನಿ ನಾನು? ಹಾಂ, ಏನು ಮಾಡಿದ್ದೀನಿ ಹೇಳಿ? ಪ್ರತಿ ಸತಿ ನನ್ನ ಮೇಲೆ ರೇಗಾಡ್ತೀರಾ? ಯಾಕೆ ನಾನು ಹ್ಯಾಂಡಿಕ್ಯಾಪ್ಟ್ ಅಂತಾನ, ನಾನು ಸುಮ್ಮನೆ ಇರ್ತೀನಿ ಅಂತಾನ? ನನಗೂ ರೇಗಾಡಕ್ಕೆ ಬರುತ್ತೆ ಸರ್. ಅವರೆಲ್ಲ ದೊಡ್ಡವರು ಅಂತ ಅವರಿಗೆಲ್ಲ ಸುಮ್ಮನೆ ಇದ್ಬಿಡ್ತೀರಾ? ನಾನು ಏನು ಮಾಡಿದ್ದೀನಿ ಅಂತ ಇದು ಮಾಡ್ತಿದ್ದೀರಾ? ನಾನೇನು ಕೆಲಸ ಮಾಡ್ತಿಲ್ವಾ? ಅವ್ರ ಥರ ಅಲಿತಾ ಇದ್ದೀನಾ ಅಥವಾ ಇನ್ನೇನು ಮಾಡ್ತಾ ಇದ್ದೀನಿ ಹೇಳಿ ನೋಡಿ. ಸುಮ್ಮನೆ ಎಲ್ಲ ನನ್ನ ಮೇಲೇನೆ ಹಾಕ್ತಾರೆ ಬಂದು ಬಂದು. ಸುಮ್ಮನೆ ಇರ್ತೀನಿ ಅಂದ ತಕ್ಷಣ ಏನೇನೋ ಮಾಡ್ಬೋದು ಅಂದ್ಕೊಂಡ್ಬಿಟ್ಟಿದ್ದಾರೆ. ಏ ಸುಮ್ಮನೆ ಇರೋ ನೀನು, ಹಿಂಗೆ ಮಾಡಿ ಮಾಡಿನೇ ಹಿಂಗಾಗಿರೋದು ಈ ಜಗತ್ತು.